ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾವು ಇಂದಿನ ತರಗತಿಯಲ್ಲಿ ಎನ್ವೈರ್ಮೆಂಟ್ಗೆ ಸಂಬಂಧಪಟ್ಟಂತೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನು ಡಿಸ್ಕಷನ್ ಮಾಡ್ತಾ ಬರೋಣ. ನಾವು ಇಲ್ಲಿಯವರೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಎರಡು ಸಾವಿರದ ಹದಿನೇಳರವರೆಗೆ ಎಲ್ಲ ಕ್ವಶನ್ ಪೇಪರ್ಗಳನ್ನು ನಾವು ಡಿಸ್ಕಷನ್ ಮಾಡಿದ್ದೀವಿ. ಇಂದಿನ ತರಗತಿಯಲ್ಲಿ ನಾವು ಎರಡು ಸಾವಿರದ ಹದಿನೈದರ ಇ ವಿ ಎಸ್ ಪ್ರಶ್ನೆ ಪತ್ರಿಕೆಯನ್ನು ಡಿಸ್ಕಷನ್ ಮಾಡ್ತಾ ಬರೋಣ. ನೋಡಿ, ಇವೆಲ್ಲ ಪ್ರಶ್ನೆ ಪತ್ರಿಕೆಗಳು ನಿಮ್ಗೆ ಬೇಕಪ್ಪ ಅಂದರೆ ನನ್ನ ಪ್ಲೇಲಿಸ್ಟ್ನಲ್ಲಿ ಹೋಗಿ ನೀವು ನೋಡ್ಕೋಬೋದು. ಅದರ ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಸೈನ್ಸ್ ಕ್ಲಾಸ್ಗಳನ್ನು ಕೂಡ ಮಾಡಿದ್ದೀನಿ. ಸೈನ್ಸ್ ಕ್ಲಾಸಸ್ಸು ಆರನೇ ತರಗತಿಯಿಂದ ಹಿಡ್ಕೊಂಡು ಹತ್ತನೇ ತರಗತಿವರೆಗಿನ ಎಲ್ಲ ಪಾಠಗಳನ್ನು ನಾನು ಮಾಡಿದ್ದೀನಿ. ನಿಮ್ಗೆ ಅದು ಬೇಕಪ್ಪ ಅಂದರೆ ನೀವು ನನ್ನ ಪ್ಲೇಲಿಸ್ಟ್ನಲ್ಲಿ ಹೋಗಿ ನೋಡ್ಕೋಬೋದು. ಓಕೆನಾ? ಮೊದಲ ಪ್ರಶ್ನೆ ನೋಡ್ತಾ ಬರೋಣ ಬನ್ನಿ. ಪೋಷಕರು ಮತ್ತು ಅವರ ಮಕ್ಕಳು ಒಂದೇ ಮನೆಯಲ್ಲಿ ವಾಸಿಸುತ್ತಿದ್ದರೆ ಆ ಕುಟುಂಬವನ್ನು ಹೀಗೆ ಕರೆಯಬಹುದು. ನೋಡಿ, ಪೋಷಕರು ಮತ್ತು ಅವರ ಮಕ್ಕಳು ಏನು ಮಾಡತ್ತಾರಂತ, ಒಂದೇ ಕುಟುಂಬದಲ್ಲಿ ವಾಸ ಮಾಡತ್ತಾರಂತ. ಅಂಥ ಕುಟುಂಬವನ್ನು ಏನಂತ ಕರಿತೀವಪ್ಪ ಅಂದ್ರೆ ನಾವು ವಿಭಕ್ತ ಕುಟುಂಬ ಅಂತ ಕರಿತೀವಿ. ನೋಡಿ, ಕೇವಲ ಪೋಷಕರು ಮತ್ತು ಅವರ ಮಕ್ಕಳು ವಾಸ ಮಾಡ್ತಾ ಇದ್ರಪ್ಪ ಅಂದರೆ ಅದನ್ನ ವಿಭಕ್ತ ಕುಟುಂಬ ಅಂತ ಕರಿತೀವಿ. ಅವಿಭಕ್ತ ಕುಟುಂಬ ಅಂದರೆ ಏನಪ್ಪ ಅಂದರೆ ಅದರಲ್ಲಿ ತಂದೆ ತಾಯಿ, ಅಜ್ಜ ಅಜ್ಜಿ, ನೆಕ್ಸ್ಟ್ ಮಕ್ಕಳು ಮೊಮ್ಮಕ್ಕಳು ಇವರೆಲ್ಲರೂ ಕೂಡ್ಕೊಂಡಿರುವಂಥ ಕುಟುಂಬವನ್ನು ಅವಿಭಕ್ತ ಕುಟುಂಬ ಅಂತ ಕೂಡ ಕರಿತೀವಿ. ಕಾಕ, ದೊಡ್ಡಪ್ಪ, ಚಿಕ್ಕಪ್ಪ ಇವೆಲ್ಲರೂ ಕೂಡ್ಕೊಂಡಿರ್ತಾರೆ, ಆ ಕುಟುಂಬನ ಅವಿಭಕ್ತ ಕುಟುಂಬ ಅಂತ ಕರಿತೀವಿ. ನೆಕ್ಸ್ಟ್, ಜೀವನ ನಿರ್ವಹಣೆಗಾಗಿ ಒಬ್ಬ ವ್ಯಕ್ತಿಯು ನಿರ್ದಿಷ್ಟ ಕೌಶಲ್ಯದೊಂದಿಗೆ ದೀರ್ಘಕಾಲದವರೆಗೆ ಮಾಡುವ ಕೆಲಸವೇ ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ ಉದ್ಯೋಗ ಅಂತ ಕರಿತೀವಿ. ಏನಂತ ಕರಿತೀವಿ? ಉದ್ಯೋಗ. ನೋಡಿ, ಜೀವನ ನಿರ್ವಹಣೆಗಾಗಿ ಅಂದರೆ ಒಂದು ಜೀವನವನ್ನು ನಿರ್ವಹಿಸಲು ಏನು ಮಾಡತ್ತಾನೆ ಒಬ್ಬ ವ್ಯಕ್ತಿ ನಿರ್ದಿಷ್ಟ ಕೌಶಲ್ಯದೊಂದಿಗೆ ದೀರ್ಘಕಾಲದವರೆಗೆ, ದೀರ್ಘಕಾಲ ಅಂದರೆ ಒಂದು ಬಹಳಷ್ಟು ದಿನಗಳವರೆಗೆ ಏನು ಮಾಡ್ತಾನಪ್ಪ ಅಂದ್ರೆ ದಿನ ಎಲ್ಲ ವರ್ಷಗಳವರೆಗೇನೆ ಮಾಡ್ತಾನೆ, ಅದನ್ನ ಉದ್ಯೋಗತೆ ಕರಿತೀವಿ. ಓಕೆನಾ? ವೈಯಕ್ತಿಕವಾಗಿ ಹಾಗೂ ಗುಂಪು ಗುಂಪುಗಳೆರಡರಲ್ಲಿಯೂ ಆಡಬಹುದಾದ ಆಟವೇ. ನೋಡಿ, ಈ ಕೆಳಗಿನ ಯಾವ ಆಟವನ್ನು ನಾವು ವೈಯಕ್ತಿಕವಾಗಿಯೂ ಕೂಡ ಆಡಬಹುದು ಮತ್ತು ಗುಂಪು ಆಗಿಯೂ ಕೂಡ ಆಡಬಹುದು ಅಂತೇಳಿ ಪ್ರಶ್ನೆ ಇದೆ. ವಾಲಿಬಾಲ್. ನೋಡಿ, ವಾಲಿಬಾಲನ್ನು ಗುಂಪಾಗಿ ಆಡಬಹುದು, ಇದನ್ನು ವೈಯಕ್ತಿಕವಾಗಿ ಆಡೋಕ್ಕಾಗಲ್ಲ. ಚೆಸ್, ಚೆಸ್ಸನ್ನು ವೈಯಕ್ತಿಕವಾಗಿ ಆಡ್ಬೋದು, ಗುಂಪಾಗಿ ಆಡೋಕ್ಕಾಗಲ್ಲ. ಶಟಲ್, ಶಟಲನ್ನು ಗುಂಪಾಗಿ ಆಡ್ಬೋದು, ವೈಯಕ್ತಿಕವಾಗಿ ಆಡ್ಬೋದು. ಹಾಗಾದರೆ ಈ ಎರಡನೇ ಆಪ್ಷನ್ ಕರೆಕ್ಟಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕಬಡ್ಡಿ, ಕಬಡ್ಡಿ ಒಂದು ಗುಂಪು ಆಟ. ಓಕೆನಾ? ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಗಳನ್ನು ಹೊಂದಿಸಿ ಮತ್ತು ಸರಿ ಉತ್ತರವನ್ನು ಆಯ್ಕೆ ಮಾಡಿ. ಪಟ್ಟಿ ಎ ಮತ್ತು ಪಟ್ಟಿ ಬಿ ಅನ್ನು ಕೊಟ್ಟಿದ್ದಾರೆ. ಪಟ್ಟಿ ಎನಲ್ಲಿ ಏನಿದಾವಪ್ಪ ಅಂದರೆ ಮನೆಗಳದವು, ಮತ್ತು ಪಟ್ಟಿ ಬಿನಲ್ಲಿ ಸ್ಥಳಗಳದವು. ಆ ಪ್ರದೇಶಕ್ಕೆ ಅನುಗುಣವಾಗಿ ಅಲ್ಲಿರುವಂಥ ಮನೆಗಳು ಯಾವ ರೀತಿ ಮನೆಗಳನ್ನು ಕಟ್ಟಿರ್ತಾರೆ ಅಂತೇಳಿ ಪ್ರಶ್ನೆ ಇದೆ. ಇದಕ್ಕೆ ನೋಡ್ತಾ ಬರೋದಾದ್ರೆ ನಾವು ಗಗನಚುಂಬಿ ಗಗನಚುಂಬಿ ಮನೆಗಳನ್ನು ಎಲ್ಲಿ ನೋಡ್ತೀವಪ್ಪ ಅಂದ್ರೆ ನಗರ ಪ್ರದೇಶಗಳಲ್ಲಿ ನೋಡ್ತೀವಿ. ಅಂದರೆ ಥರ್ಡ್ ಆಪ್ಷನ್ ಎ, ಇದು ಥರ್ಡ್ ಆಪ್ಷನ್ ಆಗುತ್ತೆ. ನೆಕ್ಸ್ಟ್ ಈಗ್ಲುಗಳು. ಈಗ್ಲುಗಳನ್ನು ನಾವು ಎಲ್ಲಿ ನೋಡ್ತೀವಪ್ಪ ಅಂದರೆ ಧ್ರುವೀಯ ಪ್ರದೇಶದಲ್ಲಿರುವಂಥ ಮನೆಗಳು ಇವು. ಈಗ್ಲುಗಳು ಧ್ರುವೀಯ ಪ್ರದೇಶದಲ್ಲಿರುವಂಥ ಮನೆಗಳು. ಕಚ್ಚಾ ಮನೆಗಳನ್ನು ಎಲ್ಲಿ ನೋಡ್ತೀವಿ ನಾವು? ಗ್ರಾಮೀಣ ಭಾಗದಲ್ಲಿ ಕಚ್ಚಾ ಮನೆಗಳನ್ನು ನೋಡ್ತೀವಿ. ನೆಕ್ಸ್ಟ್ ದೋಣಿ ಮನೆಯನ್ನು ಸರೋವರದ ಮೇಲೆ ನಿರ್ಮಿತ ಮನೆ ಅಂತ ಕರಿತೀವಿ. ಓಕೆನಾ? ಹಾಗಾದರೆ ಇಲ್ಲಿ ನಾವು ಫಸ್ಟ್ ಏನು ಎ ಅನ್ನೋದು ಮೂರನೇ ಆಪ್ಷನ್. ಎ ಅನ್ನೋದು ಮೂರು ಎಲ್ಲಿದೆ? ಇಲ್ಲಿದೆ, ಇದು ಒಂದೇ. ಓಕೆನಾ? ನೆಕ್ಸ್ಟ್ ಬೇರೆ ಎಲ್ಲಾದರೂ ಎ ಮೂರಿದೆಯಾ? ಇಲ್ಲ. ಹಾಗಾದರೆ ಇದೇ ಸರಿಯಾದ ಉತ್ತರ ಆಗುತ್ತೆ. ಯಾವುದು? ಎರಡನೇದ್ದು. ಹ್ಞೂ ನೋಡ್ಕೊಳ್ಳಿ, ಎ ಮೂರು, ಬಿ ಒಂದು, ಮತ್ತು ಸಿ ಎರಡು, ಡಿ ನಾಲ್ಕು. ಓಕೆನಾ? ದೇಹವರ್ಧಕಗಳು ಇವಾಗಿವೆ. ನೋಡಿ, ದೇಹವರ್ಗ ದೇಹವರ್ಧಕಗಳು ಅಂತ ನಾವು ಯಾವುದಕ್ಕೆ ಕರಿತೀವಪ್ಪ ಅಂದರೆ ಬಾಡಿ ಬಿಲ್ಡರ್ಸ್ ಅಂತ ಕರಿತೀವಿ. ಯಾವುದಕ್ಕೆ ಕರಿತೀವಪ್ಪ ಅಂದರೆ ಪ್ರೋಟೀನ್ಗಳನ್ನು ದೇಹವರ್ಧಕಗಳು ಅಥವಾ ಬಾಡಿ ಬಿಲ್ಡರ್ಸ್ ಅಂತೇಳಿ ಕರಿತೀವಿ. ಕೆಳಗಿನವುಗಳನ್ನು ಹೊಂದಿಸಿ ಮತ್ತು ಸರಿ ಉತ್ತರವನ್ನು ಆಯ್ಕೆ ಮಾಡಿ. ನೋಡಿ, ಇಲ್ಲಿ ಹೊಂದಿಸಿ ಬರೆಯಲು ಕೊಟ್ಟಿದ್ದಾರೆ. ಫಸ್ಟ್ನೇದೇನಿದಪ್ಪ ಅಂದರೆ ಕಾರ್ಬೋಹೈಡ್ರೇಟ್ ಇದೆ. ಏನಿದೆ? ಕಾರ್ಬೋಹೈಡ್ರೇಟನ್ನು ನೀಡಲಾಗಿದೆ. ಕಾರ್ಬೋಹೈಡ್ರೇಟ್ ಏನಾಗುತ್ತಪ್ಪ ಅಂದರೆ ಕಾರ್ಬೋಹೈಡ್ರೇಟ್ ಅನ್ನೋದು ಒಂದು ಮೋನೋಸೆಕರೈಡ್. ಕಾರ್ಬೋಹೈಡ್ರೇಟ್ ಅನ್ನೋದು ಏನಪ್ಪ ಅಂದರೆ ಇದೊಂದು ಮೋನೋಸೆಕರೈಡ್ ಆಗೈತಿ. ಪ್ರೋಟೀನ್ಗಳು ಪ್ರೋಟೀನ್ಗಳು ಏನಾಗಿರ್ತವಪ್ಪ ಅಂದರೆ ಪ್ರೋಟೀನ್ಗಳು ಅಮೈನೋ ಆಮ್ಲಗಳನ್ನು ಹೊಂದಿರ್ತವೆ. ಏನು ಹೊಂದಿರ್ತವೆ? ಅಮೈನೋ ಆಮ್ಲಗಳು. ಲಿಪಿಡ್ ಲಿಪಿಡ್ ಇದು ಕೊಬ್ಬು ಮತ್ತು ಎಣ್ಣೆಯನ್ನು ಹೊಂದಿರುತ್ತೆ. ಡೈಸೆಕ್ರೈಡ್ ಅನ್ನೋದು ಒಂದು ಲ್ಯಾಕ್ಟೋಸ್, ಲ್ಯಾಕ್ಟೋಸ್ ಅನ್ನೋದು ಒಂದು ಡೈಸೆಕ್ರೈಡ್. ಓಕೆನಾ? ಹಾಗಾದರೆ ಎ ಯಾವುದು? ಎ ನಾಲ್ಕು. ಎ ನಾಲ್ಕು ಎಲ್ಲಿದೆ? ಇಲ್ಲಿಯೂ ಇದೆ, ಇಲ್ಲಿಯೂ ಇದೆ. ಬಿ ಒಂದು, ಬಿ ಒಂದು ಇಲ್ಲಿದೆ, ಬೇರೆ ಕಡೆ ಇಲ್ಲ. ಹಾಗಾಗಿ ಇದೇ ಸರಿಯಾದ ಉತ್ತರ, ನಾಲ್ಕನೇ ಆಪ್ಷನ್ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್, ದೇಹದಲ್ಲಿ ನೀರನ್ನು ಹಿಡಿದಿಡುವಲ್ಲಿ ಇದು ಸಹಾಯ ಮಾಡುತ್ತದೆ. ನೋಡಿ, ದೇಹದಲ್ಲಿ ನೀರನ್ನು ಹಿಡಿದಿಡುವುದಲ್ಲಿ ಯಾವುದು ಸಹಾಯ ಮಾಡ್ತಾಯಿದೆಪ್ಪ ಅಂದರೆ ನಾರು ಪದಾರ್ಥಗಳು ಸಹಾಯ ಮಾಡ್ತವೆ. ನಾರು ಪದಾರ್ಥಗಳು ಹೆಚ್ಚಿನ ನೀರಿನ ಅಂಶವನ್ನು ಹೊಂದಿರ್ತವೆ. ಇವು ನಮ್ಮ ದೇಹಕ್ಕೆ ಏನೂ ನೀಡಲ್ಲ, ಬರೀ ಕೇವಲ ನೀರಿನ ಅಂಶವನ್ನು ಮಾತ್ರ ಒದಗಿಸ್ತವು. ವಿಟಮಿನ್ ಮತ್ತು ಖನಿಜಗಳು. ವಿಟಮಿನ್ ಮತ್ತು ಖನಿಜಗಳನ್ನು ನಾವು ಏನಂತ ಕರಿತೀವಪ್ಪ ಅಂದರೆ ದೇಹ ನಿಯಂತ್ರಕಗಳು ಅಂತೇಳಿ ಕರಿತೀವಿ. ಏನಂತ ಕರಿತೀವಿ? ದೇಹ ನಿಯಂತ್ರಕಗಳು. ನೆಕ್ಸ್ಟ್, ಮಿಶ್ರಾಹಾರಿ ಗುಂಪಿಗೆ ಸೇರಿರುವ ಪ್ರಾಣಿ. ಈ ಕೆಳಗಿನವುಗಳಲ್ಲಿ ಯಾವ ಪ್ರಾಣಿ ಮಿಶ್ರಾಹಾರಿ ಗುಂಪಿಗೆ ಸೇರಿದೆ ಅಂತ ಪ್ರಶ್ನೆ ಇದೆ. ನೋಡಿ, ಜಿಂಕೆ, ಜಿಂಕೆ ಒಂದು ಸಸ್ಯಾಹಾರಿ ಪ್ರಾಣಿ. ಎಂಥ ಹಾರಿ? ಸಸ್ಯಾಹಾರಿ. ಪಾರಿವಾಳ, ಪಾರಿವಾಳ ಕೂಡ ಸಸ್ಯಾಹಾರಿ ಪ್ರಾಣಿ. ಗಿಳಿ, ಗಿಳಿ ಕೂಡ ಸಸ್ಯಾಹಾರಿ. ಇವು ಮೂರು ಕೂಡ ಎಂಥ ಹಾರಿಗಳು? ಸಸ್ಯಾಹಾರಿಗಳು. ಬೆಕ್ಕು ಅನ್ನೋದು ಇದೊಂದು ಮಿಶ್ರಾಹಾರಿ, ಬೆಕ್ಕು ಮಿಶ್ರಾಹಾರಿ. ನೋಡಿ, ಸಸ್ಯಾಹಾರಿ, ಮಾಂಸಾಹಾರಿ ಮತ್ತು ಮಿಶ್ರಾಹಾರಿ ಅಂತ ಮೂರು ವರ್ಗಗಳು ಬರ್ತವೆ ಪ್ರಾಣಿಗಳು. ಅಂದರೆ ಅವು ಆಹಾರವನ್ನು ಸೇವಿಸುವುದರ ಆಧಾರದ ಮೇಲೆ. ಸಸ್ಯಾಹಾರಿ ಅಂದರೆ ಸಸ್ಯಗಳನ್ನು ತಿಂದು ಬದುಕ್ತವು. ಅಂದರೆ ಯಾವ ರೀತಿಯಪ್ಪ ಅಂದರೆ ಈಗ ನೋಡಿ, ಅವು ಡಿಪೆಂಡ್ ಆಗಿರೋದೆಲ್ಲವೂ ಕೂಡ ಯಾವುದ್ರ ಮೇಲೆ? ಸಸ್ಯಗಳ ಮೇಲೆ ಡಿಪೆಂಡ್ ಆಗಿರ್ತವೆ, ಅವು ಸಸ್ಯಾಹಾರಿಗಳು. ಪ್ರಾಣಿಗಳ ಮೇಲೆ ಡಿಪೆಂಡ್ ಆಗಿದ್ದು ಕೇವಲ ಪ್ರಾಣಿಗಳನ್ನು ತಿನ್ನುವಂಥ ಒಂದು ಪ್ರಾಣಿಗಳಿಗೆ ಏನಂತ ಕರಿತೀವಿ? ಮಾಂಸಾಹಾರಿಗಳು ಕರಿತೀವಿ. ಅಂದರೆ ಮಾಂಸಗಳನ್ನು ತಿನ್ನುವಂಥ ಪ್ರಾಣಿಗಳಿಗೆ. ನೆಕ್ಸ್ಟ್ ಮಿಶ್ರಾಹಾರಿಗಳು ಅಂದರೆ ಅವು ಸಸ್ಯವನ್ನು ತಿಂತವು ಮತ್ತು ಪ್ರಾಣಿಯನ್ನು ತಿಂತವು. ಅಂಥ ಪ್ರಾಣಿಗಳಿಗೆ ನಾವು ಮಿಶ್ರಾಹಾರಿಗಳು ಅಂತ ಕರಿತೀವಿ. ನೆಕ್ಸ್ಟ್ ಪಟ್ಟಿ ಒಂದು ಮತ್ತು ಪಟ್ಟಿ ಎರಡನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಹೊಂದಿಸಿ ಬರೆಯಿರಿ ಇದೆ. ಫಸ್ಟ್ನೇದು ಏನಪ್ಪ ಅಂದರೆ ಆನೆ ಇದೆ. ಆನೆ ಎಲ್ಲಿ ವಾಸವಾಗುತ್ತೆ ಅಂತ ಇದೆ. ಆನೆ ಎಲ್ಲಿ ವಾಸ ಆಗುತ್ತಪ್ಪ ಅಂದರೆ ಅರಣ್ಯ ಪ್ರದೇಶದಲ್ಲಿ ವಾಸ ಆಗುತ್ತೆ. ಆನೆ ಎಲ್ಲಿ ವಾಸ ಆಗುತ್ತೆ? ಅರಣ್ಯ ಪ್ರದೇಶ. ಪ್ಯಾಂಗೋಲಿನ್ ಅಂತಿದೆ. ಪ್ಯಾಂಗೋಲಿನ್ ಇದು ವಾಸ ಆಗೋದು ಎಲ್ಲಿ? ಇದು ಪ್ಯಾಂಗೋಲಿನ್ ವಾಸವಾಗೋದು ಮರುಭೂಮಿಯಲ್ಲಿ ವಾಸ ಆಗ್ತೈತಿ. ಎಲ್ಲಿ? ಮರುಭೂಮಿ. ಮಿಡತೆ, ಮಿಡತೆ ಹುಲ್ಲುಗಾವಲು ಆವಾಸದಲ್ಲಿ ವಾಸವಾಗ್ತೈತಿ. ಸ್ಪಂಜು ಪ್ರಾಣಿ ಅಳವಿ ಆವಾಸ. ಓಕೆನಾ? ಹಾಗಾದರೆ ಸರಿಯಾದ ಉತ್ತರ ಯಾವುದಾಗುತ್ತಪ್ಪ ಅಂದರೆ ಥರ್ಡ್ ಆಪ್ಷನ್ ಸರಿಯಾದ ಉತ್ತರ ಆಗುತ್ತೆ. ಎ ನಾಲ್ಕು, ಬಿ ಮೂರು ಮತ್ತು ಸಿ ಒಂದು, ಡಿ ಎರಡು. ಉಭಯಚರ ಪ್ರಾಣಿಗೆ ಉದಾಹರಣೆ. ಈ ಕೆಳಗಿನವುಗಳಲ್ಲಿ ಯಾವುದು ಉಭಯಚರ ಪ್ರಾಣಿಯಾಗಿದೆ ಅಂತ ಹೇಳಿದೆ. ಇದಕ್ಕೆ ನಾವು ಎಕ್ಸಾಕ್ಟಾಗಿ ಕರೆಕ್ಟಾಗಿ ನೋಡ್ತಾ ಬರೋದಾದರೆ ಕಪ್ಪೆ ಅನ್ನೋದು ಉಭಯಚರ ಪ್ರಾಣಿ ಆಗ್ತೈತಿ. ಕೆಲವೊಂದಿಷ್ಟು ಮೊಸಳೆಗಳು ಕೂಡ ನೀರಿನಲ್ಲೂ ಕೂಡ ವಾಸವಾಗ್ತವು, ಮತ್ತು ಭೂಮಿ ಮೇಲೂ ಕೂಡ ವಾಸ ಆಗ್ತವು. ಬಾತುಕೋಳಿನೂ ಕೂಡ ನಾವು ನೋಡ್ತೀವಿ. ಆದರೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ನೋಡುತ್ತಾ ಬರೋದಾದರೆ ಕಪ್ಪೆ, ಅದು ಭೂಮಿ ಮೇಲೂ ಕೂಡ ವಾಸ ಆಗ್ತೈತಿ, ನೀರಿನಲ್ಲೂ ಕೂಡ ವಾಸ ಆಗ್ತೈತಿ. ಉಭಯಚರ ಅಂದರೆ ಉಭಯವಾಸಿ ಅಂತೇಳಿ ಅಂದಂಗೆ. ಓಕೆನಾ? ನೆಕ್ಸ್ಟ್, ವಾಯುಮಂಡಲದಲ್ಲಿ ಕಂಡುಬರುವ ಈ ಅನಿಲಗಳು ಹಸಿರು ಮನೆ ಪರಿಣಾಮಕ್ಕೆ ಕಾರಣವಾಗಿವೆ. ಯಾವ ಅನಿಲಗಳು ಹಸಿರು ಮನೆಗೆ ಪರಿಣಾ ಹಸಿರು ಮನೆ ಪರಿಣಾಮಕ್ಕೆ ಕಾರಣ ಆಗಿವೆ ಅಂತ ನೋಡ್ತಾ ಬರೋದಾದರೆ ಮೀಥೇನ್, ಇಂಗಾಲದ ಡೈಆಕ್ಸೈಡ್ ಮತ್ತು ನೀರಾವಿ. ನೋಡಿ, ನೀರಾವಿ, ಮೀಥೇನ್, ಇಂಗಾಲದ ಡೈಆಕ್ಸೈಡ್ ಇವು ವಾಯುಮಂಡಲದಲ್ಲಿ ಕಂಡುಬರುವಂಥ ಒಂದು ಹಸಿರು ಮನೆ ಪರಿಣಾಮಕ್ಕೆ ಕಾರಣವಾದಂಥ ಅನಿಲಗಳಾಗ್ಯವು. ನೆಕ್ಸ್ಟ್, ಓಝೋನ್ ಮಂಡಲವು ಇರುವ ಎತ್ತರ. ಓಝೋನ್ ಮಂಡಲ ಎಲ್ಲಿ ಕಂಡು ಬರ್ತೈತಪ್ಪ ಅಂದ್ರೆ ಅದು ಸ್ಟ್ರಾಟೋಸ್ಫಿಯರ್ನಲ್ಲಿ ಕಂಡು ಬರ್ತೈತಿ. ಯಾವ ಸ್ಪಿಯರ್? ಸ್ಟ್ರಾಟೋಸ್ಫಿಯರ್. ಸ್ಟ್ರಾಟೋಸ್ಫಿಯರ್ ಅಥವಾ ಅದನ್ನು ಸಮೋಷ್ಣ ಮಂಡಲ ಅಂತ ಕರಿತೀವಿ. ಏನಂತ ಕರಿತೀವಿ? ಸ್ಟ್ರಾಟೋಸ್ಫಿಯರ್ ಅಥವಾ ಸಮೋಷ್ಣ ಮಂಡಲ. ಅದರಲ್ಲಿ ನಮ್ಗೆ ಏನು ಕಂಡು ಬರ್ತೈತಿ? ಓಝೋನ್ ಪದರ ಕಂಡು ಬರ್ತೈತಿ. ಆ ಓಝೋನ್ ಪದರವನ್ನು ನಾವು ಓ ತ್ರೀ ಅಂತ ಗುರುತಿಸ್ತೀವಿ. ಏನಂತ ಗುರುತಿಸ್ತೀವಿ? ಓ ತ್ರೀ. ಆಕ್ಸಿಜನ್ನ ಮೂರು ಅಣುಗಳಿಂದ ಓಝೋನ್ ಪದರ ನಿರ್ಮಾಣ ಆಗೈತಿ. ಹೌದಾ? ಅದು ಇರುವಂಥ ಎತ್ತರ ಇಲ್ಲಿ ಪ್ರಶ್ನೆಗೆ ಆಗಿದೆ. ಏನಪ್ಪಾ ಅಂದರೆ ಅದು ಭೂ ಮೇಲ್ಮೈಯಿಂದ ಮೇಲೆ ಇಪ್ಪತ್ತರಿಂದ ಇಪ್ಪತ್ತಾರು ಕಿಲೋಮೀಟರ್ವರೆಗೆ ಅದು ಕಂಡು ಬರ್ತೈತಿ. ಪರಿಸರ ಮತ್ತು ಅರಣ್ಯಗಳ ಸಚಿವಾಲಯದ ಸಹಕಾರದಿಂದ ಪರಿಸರ ಶಿಕ್ಷಣ ಕೇಂದ್ರವು ಸ್ಥಾಪನೆಗೊಂಡಿರುವುದು ಎಲ್ಲಿ ಸ್ಥಾಪನೆಗೊಂಡೈತಪ್ಪ ಅಂದರೆ ಅಹಮದಾಬಾದ್ ನಗರದಲ್ಲಿ ಸ್ಥಾಪನೆಗೊಂಡೈತಿ.
ಕಲಿಕೆಗೆ ಸಂಬಂಧಿಸಿದಂತೆ ಈ ಹೇಳಿಕೆ ಸಮಂಜಸವಾದದ್ದು. ನೋಡಿ, ಕಲಿಕೆಗೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ಸಮಂಜಸವಾಗಿದೆ ಅಂತ ಪ್ರಶ್ನೆ ಇದೆ. ಫಸ್ಟ್ ಆಪ್ಷನ್ ಏನಿದೆ ನೋಡಿ, ಮಕ್ಕಳು ಮಾಡುವ ತಪ್ಪುಗಳಿಂದ ಅವರಲ್ಲಿ ಯಾವುದೇ ಕಲಿಕೆ ಆಗಿಲ್ಲವೆಂದು ಸೂಚಿಸುತ್ತದೆ. ಅದು ತಪ್ಪಾಗಿದೆ. ನೆಕ್ಸ್ಟ್, ಸಕಾರಾತ್ಮಕವಾದ ಭಾವನೆಗಳೊಂದಿಗೆ ಸಮಾಧಾನಕರವಾದ ಪರಿಸರದಲ್ಲಿ ಉಂಟಾಗುವ ಕಲಿಕೆಯು ಪರಿಣಾಮಕಾರಿಯಾಗುತ್ತದೆ. ಸಕಾರಾತ್ಮಕ ಅಂದರೆ ಒಂದು ಧನಾತ್ಮಕ ಭಾವನೆಗಳೊಂದಿಗೆ ಸಮಾಧಾನಕರವಾದಂಥ ಪರಿಸರದಲ್ಲಿ ಉಂಟಾಗುವ ಕಲಿಕೆ ಪರಿಣಾಮಕಾರಿಯಾಗುತ್ತೆ. ಇದು ಕರೆಕ್ಟಾಗಿದೆ. ಭಾವನಾತ್ಮಕ ಅಂಶಗಳು ಯಾವುದೇ ಹಂತದಲ್ಲಿಯೂ ಕಲಿಕೆಯ ಮೇಲೆ ಪ್ರಭಾವ ಬೀರುವುದಿಲ್ಲ. ಇದು ತಪ್ಪಾಗಿದೆ, ಯಾಕಂದ್ರೆ ಪ್ರಭಾವ ಬೀರ್ತವು. ಕಲಿಕೆಯು ಮೂಲಭೂತವಾಗಿ ಒಂದು ಮಾನಸಿಕ ಚಟುವಟಿಕೆಯಲ್ಲ, ಕಲಿಕೆ ಒಂದು ಮಾನಸಿಕ ಚಟುವಟಿಕೆ ಕೂಡ ಹೌದು, ಇದು ಕೂಡ ಆಗಲ್ಲ. ಹಾಗಾಗಿ ಸರಿಯಾದ ಉತ್ತರ ಯಾವುದು? ಸಕಾರಾತ್ಮಕ ಭಾವನೆಗಳೊಂದಿಗೆ ಸಮಾಧಾನಕರವಾದ ಪರಿಸರದಲ್ಲಿ ಉಂಟಾಗುವ ಕಲಿಕೆಯು ಪರಿಣಾಮಕಾರಿಯಾಗುತ್ತದೆ. ಇದು ಸರಿಯಾದ ಉತ್ತರ. ಕಪ್ಪೆ ಮತ್ತು ಕೀಟಗಳನ್ನು ಹಿಡಿದು ತಿನ್ನುವ ನೆಪೆಂತಿಸ್ ಸಸ್ಯವು ಕಂಡುಬರುವುದು. ನೋಡಿ, ಈ ನೆಪೆಂತಿಸ್ ಎಂಬ ಸಸ್ಯ ಏನಪ್ಪಾ ಅಂದರೆ ಇದೊಂದು ಕೀಟಹಾರಿ ಸಸ್ಯ. ಯಾವ ಸಹಾರಿ? ಕೀಟಹಾರಿ ಸಸ್ಯ. ಇದು ಕೀಟಗಳನ್ನು ತಿಂದು ಬದುಕ್ತೈತಿ. ಈ ಕೀಟಗಳನ್ನು ಯಾಕೆ ತಿಂತೈತಪ್ಪ ಅಂದ್ರೆ ತನ್ನಲ್ಲಿ ನೈಟ್ರೋಜನ್ ಕೊರತೆಯನ್ನು ನೀಗಿಸಲು. ಯಾವುದರ ಕೊರತೆ? ನೈಟ್ರೋಜನ್ ಕೊರತೆಯನ್ನು ನೀಗಿಸಲು ಏನು ಮಾಡ್ತೈತಿ? ನೈಟ್ರೋಜನ್ ಅಂದ್ರೆ ಸಾರಜನಕ, ಇದರ ಕೊರತೆಯನ್ನು ನೀಗಿಸಲು ನೆಪೆಂತಿಸ್ ಸಸ್ಯ ಕೀಟಗಳನ್ನು ತಿಂತೈತಿ. ಹಾಗಾದರೆ ಈ ಸಸ್ಯ ಎಲ್ಲಿ ಕಂಡು ಬರ್ತೈತಿ ಅದೇ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಮೇಘಾಲಯ ರಾಜ್ಯದಲ್ಲಿ ಕಂಡು ಬರ್ತೈತಿ. ಇದು ಪರಿಸರ ವಿಜ್ಞಾನದ ಅಧ್ಯಯನದ ಪ್ರಮುಖ ಉದ್ದೇಶವಲ್ಲ. ಈ ಕೆಳಗಿನ ಯಾವುದು ಪರಿಸರ ವಿಜ್ಞಾನದ ಪ್ರಮುಖ ಉದ್ದೇಶವಲ್ಲ ಅಂತ ಪ್ರಶ್ನೆ ಆಗಿದೆ. ಫಸ್ಟ್ ಆಪ್ಷನ್ ಏನಿದೆ? ಮುಖ್ಯ ಪರಿಕಲ್ಪನೆಗಳು, ಪದಗಳು ಮತ್ತು ವ್ಯಾಖ್ಯೆಗಳನ್ನು ಪರೀಕ್ಷೆಗಾಗಿ ನೀಡುವುದು. ಎರಡನೇ ಆಪ್ಷನು, ಪ್ರಸ್ತುತವಿರುವ ಚಿಂತನೆಗಳು ಮತ್ತು ಅಭ್ಯಾಸಗಳ ಬಗ್ಗೆ ಪ್ರಶ್ನಿಸುವ ಅವಕಾಶವನ್ನು ಮಕ್ಕಳಿಗೆ ಕಲ್ಪಿಸುವುದು. ಮೂರನೇ ಆಪ್ಷನು, ಸಮಾಜದ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಬೆಳೆಯುವ ಸದಾವಕಾಶವನ್ನು ಮಕ್ಕಳಿಗೆ ಒದಗಿಸಿಕೊಡುವುದು. ನಾಲ್ಕನೇ ಆಪ್ಷನ್ ಏನಿದೆಪ್ಪ ಅಂದರೆ ವಿವಿಧ ಸಾಂಸ್ಕೃತಿಕ ಆಚರಣೆಗಳನ್ನು ಗೌರವಿಸುವ ಮನೋಭಾವ ಮಕ್ಕಳಲ್ಲಿ ರೂಪಿಸುವುದು. ಯಾವುದು ಪರಿಸರ ವಿಜ್ಞಾನದ ಪ್ರಮುಖ ಉದ್ದೇಶ ಅಲ್ಲಪ್ಪ ಅಂದರೆ ಏನಿದಪ್ಪ ಅಂದ್ರೆ ಮುಖ್ಯ ಪರಿಕಲ್ಪನೆಗಳು, ಪದಗಳು ಮತ್ತು ವ್ಯಾಖ್ಯೆಗಳನ್ನು ಪರೀಕ್ಷೆಗಾಗಿ ನೀಡುವುದು. ಇದು ಪರಿಸರ ವಿಜ್ಞಾನದ ಒಂದು ಪ ಅಧ್ಯಯನದ ಪ್ರಮುಖ ಉದ್ದೇಶ ಅಲ್ಲ. ಏನೇನು ಪ್ರಮುಖ ಉದ್ದೇಶಗಳಪ್ಪ ಅಂದರೆ ಪ್ರಸ್ತುತ ಇರುವ ಚಿಂತನೆಗಳು, ಅಭ್ಯಾಸಗಳ ಬಗ್ಗೆ ಪ್ರಶ್ನಿಸುವ ಅವಕಾಶಗಳನ್ನು ಮಕ್ಕಳಿಗೆ ಕಲ್ಪಿಸುವುದು, ಇದು ಒಂದು ಪ್ರಮುಖ ಉದ್ದೇಶ. ನೆಕ್ಸ್ಟ್, ಸಮಾಜ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಬೆಳೆಯುವ ಸದಾವಕಾಶವನ್ನು ಮಕ್ಕಳಿಗೆ ಒದಗಿಸಿಕೊಡುವುದು, ಇದು ಕೂಡ ಒಂದು ಮುಖ್ಯ ಉದ್ದೇಶ ಪರಿಸರ ವಿಜ್ಞಾನದ. ವಿವಿಧ ಸಾಂಸ್ಕೃತಿಕ ಆಚರಣೆಗಳನ್ನು ಗೌರವಿಸುವ ಮನೋಭಾವ ಮಕ್ಕಳಲ್ಲಿ ರೂಪಿಸುವುದು, ಇದು ಕೂಡ ಪರಿಸರ ವಿಜ್ಞಾನ ಅಧ್ಯಯನದ ಪ್ರಮುಖ ಉದ್ದೇಶವಾಗೈತಿ.
ನೆಕ್ಸ್ಟ್, ಇದು ಪರಿಸರ ವಿಜ್ಞಾನದ ಬೋಧನಾ ವಿಜ್ಞಾನವಲ್ಲ. ಈ ಕೆಳಗಿನವುಗಳಲ್ಲಿ ಯಾವುದು ಪರಿಸರ ವಿಜ್ಞಾನದ ಬೋಧನಾ ವಿಧಾನವಲ್ಲ ಅಂತೇಳಿ ಕೇಳಲಾಗಿದೆ. ಫಸ್ಟ್ನೇದು ಉಪನ್ಯಾಸ, ಎರಡನೇದು ಚರ್ಚೆ, ಮೂರನೇದು ಕಾರ್ಯಯೋಜನೆ, ನಾಲ್ಕನೇದು ಪುನರಾವರ್ತನೆ. ಇವು ನಾಲ್ಕುಗಳಲ್ಲಿ ನೋಡ್ತಾ ಬರೋದಾದರೆ ಪುನರಾವರ್ತನೆ ಇದಲ್ಲ, ಇದು ಪರಿಸರ ವಿಜ್ಞಾನದ ಬೋಧನಾ ವಿಧಾನ ಅಲ್ಲ. ಉಳಿದಂಥ ಉಪನ್ಯಾಸ ಆಗಿರ್ಬೋದು, ಚರ್ಚೆ ಆಗಿರ್ಬೋದು, ಕಾರ್ಯಯೋಜನೆ, ಇವು ಮೂರು ಕೂಡ ಪರಿಸರ ವಿಜ್ಞಾನದ ಬೋಧನಾ ವಿಧಾನವಾಗಿವು. ಕೆಳಗಿನವುಗಳಲ್ಲಿ ಹೊಂದಿಸಿ ಸರಿ ಉತ್ತರವನ್ನು ಆಯ್ಕೆ ಮಾಡಿ. ನೋಡಿ, ಕೊಟ್ಟಿರುವಂಥ ಪಟ್ಟಿ ಎ ಮತ್ತು ಪಟ್ಟಿ ಬಿ ಅನ್ನು ಹೊಂದಿಸಿ ಅಂತ ಪ್ರಶ್ನೆಯಾಗಿದೆ. ನಾವು ಸಾಮಾಜಿಕ ಮೌಲ್ಯ, ಸಾಮಾಜಿಕ ಮೌಲ್ಯ ಎಲ್ಲಿ ಸಿಗ್ತೈತಪ್ಪ ಅಂದ್ರೆ ನೆರೆಹೊರೆಯವರೊಂದಿಗೆ ಹೊಂದಾಣಿಕೆಯಿಂದ ಇರೋದು, ಅಲ್ಲಿ ಸಾಮಾಜಿಕ ಮೌಲ್ಯ ನಮಗೆ ಸಿಗ್ತೈತಿ. ಸಮಾಜ ಅಂದ್ರೆ ಸಮಾಜ, ಸಾಮಾಜಿಕ ಅಂದ್ರೆ ಸಮಾಜದಿಂದ ಸಿಗುವಂಥ ಮೌಲ್ಯ. ಮನೋವೈಜ್ಞಾನಿಕ ಮೌಲ್ಯ, ಈ ಮನೋವೈಜ್ಞಾನಿಕ ಮೌಲ್ಯ ಇದು ಒತ್ತಡ ನಿರ್ವಹಣೆಗೆ ಸಹಕಾರಿಯಾಗೈತಿ, ಹೌದಾ? ನೆಕ್ಸ್ಟ್ ನಾಗರಿಕ ಮೌಲ್ಯ, ಇದು ನಾಗರಿಕ ಮೌಲ್ಯ ಏನಪ್ಪಾ ಅಂದರೆ ಸಹಕಾರದ ಪ್ರಜ್ಞಾವಂತಿಕೆ, ಇದೊಂದು ನಾಗರಿಕ ಮೌಲ್ಯ ಅಂತ ಕರಿತೀವಿ ನಾವು. ಸಾಂಸ್ಕೃತಿಕ ಮೌಲ್ಯ ಪರಂಪರೆ ಮತ್ತು ಸಂಪ್ರದಾಯ, ಪರಂಪರೆ ಮತ್ತು ಸಂಪ್ರದಾಯ ಇದು ಒಂದು ಸಾಂಸ್ಕೃತಿಕ ಮೌಲ್ಯ. ಹಾಗಾದರೆ ಎ ಏನಾಗಬೇಕು? ಎ ಮೂರಾಗಬೇಕು, ಇಲ್ಲಿದೆ, ಇಲ್ಲೂ ಇದೆ. ನೆಕ್ಸ್ಟ್ ಬಿ ಒಂದಾಗಬೇಕು, ಇಲ್ಲಿದೆ, ಕೆಳಗಿಲ್ಲ. ಓಕೆನಾ? ಹಾಗಾದರೆ ಥರ್ಡ್ ಆಪ್ಷನ್ ಸರಿಯಾದ ಉತ್ತರ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣವಾ? ನೂರ ನಲವತ್ತನೇ ಪ್ರಶ್ನೆ, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನವನ್ನು ಶಾಲೆಗಳಲ್ಲಿ ಜಾರಿಗೊಳಿಸಬೇಕು ಏಕೆಂದರೆ? ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನವನ್ನು ಶಾಲೆಗಳಲ್ಲಿ ಯಾಕೆ ಜಾರಿಗೊಳಿಸಬೇಕಂತ ಪ್ರಶ್ನೆ ಇದೆ. ಫಸ್ಟ್ ಆಪ್ಷನ್ ಏನಿದೆ? ಕಲಿಕೆದಾರನ ಎಲ್ಲ ಆಯಾಮಗಳು ಮತ್ತು ಸಾಮರ್ಥ್ಯಗಳನ್ನು ಮೌಲ್ಯೀಕರಿಸಿ ವಿಸ್ತೃತಗೊಳಿಸುತ್ತದೆ. ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಈ ರೀತಿ ಮಾಡ್ತೈತೆ ಅಂತ ಹೇಳ್ತಾರೆ ಅವರು. ನೆಕ್ಸ್ಟ್, ಕಲಿಕೆದಾರನನ್ನು ಅನೌಪಚಾರಿಕವಾಗಿ ಪರೀಕ್ಷಿಸುವ ಅವಕಾಶವನ್ನು ಶಿಕ್ಷಕರಿಗೆ ಒದಗಿಸಿದೆ. ಥರ್ಡ್ ಆಪ್ಷನ್, ಶಿಕ್ಷಕರು ಮಕ್ಕಳಿಗೆ ಹೆಚ್ಚು ಅಂಕಗಳನ್ನು ನೀಡುವ ಅವಕಾಶವನ್ನು ಕಲ್ಪಿಸಿದೆ. ನಾಲ್ಕನೇದು, ಕಲಿಕೆದಾರನನ್ನು ಕಷ್ಟಪಟ್ಟು ಅಧ್ಯಯನ ಮಾಡುವುದರಿಂದ ಮುಕ್ತಗೊಳಿಸುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದರೆ ಕಲಿಕೆದಾರನ ಎಲ್ಲ ಆಯಾಮಗಳು ಮತ್ತು ಸಾಮರ್ಥ್ಯಗಳನ್ನು ಮೌಲ್ಯೀಕರಿಸಿ ವಿಸ್ತೃತಗೊಳಿಸ್ತೈತಿ. ಏನಪ್ಪಾ ಅಂದ್ರೆ ಅದು ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ, ಇದು ಶಾಲೆಯಲ್ಲಿ ಜಾರಿಗೊಳಿಸೋದ್ರಿಂದ ಈ ರೀತಿ ಉಪಯೋಗ ಆಗ್ತೈತಿ. ಓಝೋನ್ ದಿನವನ್ನು ಆಚರಿಸುವ ದಿನ ಅಂದರೆ ಓಝೋನ್ ದಿನ ಯಾವಾಗ ಆಚರಿಸ್ತೀವಿ ಅಂತ ಪ್ರಶ್ನೆ ಆಗಿದೆ. ಇದಕ್ಕೆ ಸರಿಯಾದ ಉತ್ತರ ಸೆಪ್ಟೆಂಬರ್ ಹದಿನಾರು. ಸೆಪ್ಟೆಂಬರ್ ಹದಿನಾರು ನಾವು ರಂದು ನಾವೇನು ಆಚರಣೆ ಮಾಡ್ತೀವಪ್ಪ ಅಂದರೆ ಓಝೋನ್ ದಿನವನ್ನು ಆಚರಣೆ ಮಾಡ್ತೀವಿ. ಯಾಕಪ್ಪ ಅಂದರೆ ಹತ್ತೊಂಬತ್ತು ನೂರ ಎಂಬತ್ತೇಳು ಸೆಪ್ಟೆಂಬರ್ ಹದಿನಾರರಂದು ಕೆನಡಾದ ಮ್ಯಾಂಟ್ರಿಯಾಲ್, ಕೆನಡಾ ದೇಶದಲ್ಲಿ ಕಂಡುಬರುವಂಥ ಮ್ಯಾಂಟ್ರಿಯಾಲ್ ಪ್ರದೇಶ ಯಾವುದು, ಮ್ಯಾಂಟ್ರಿಯಾಲ್ನಲ್ಲಿ ಒಂದು ಒಪ್ಪಂದ ಮಾಡಿಕೊಳ್ಳಾಯಿತು. ಏನಪ್ಪ ಅಂದರೆ ಅದೇ ಮ್ಯಾಂಟ್ರಿಯಾಲ್ ಒಪ್ಪಂದ. ಮ್ಯಾಂಟ್ರಿಯಾಲ್ ಒಪ್ಪಂದದಲ್ಲಿ ಏನು ಮಾಡ್ಕೊಳ್ಳಾಯ್ತಪ್ಪ ಅಂದರೆ ಓಝೋನ್ ಪದರ ಹಾಳಾಗ್ತಾ ಇದೆ. ಆ ಓಝೋನ್ ಪದರ ಸಂರಕ್ಷಣೆಗಾಗಿ ನಾವೇನು ಮಾಡಬೇಕಪ್ಪ ಅಂದರೆ ಕೆಲವೊಂದಿಷ್ಟು ಅನಿಲಗಳನ್ನು, ಅಂದರೆ ಓಝೋನ್ ಪದರ ಹಾಳು ಮಾಡುವಂಥ ಅನಿಲಗಳನ್ನು ನಾವು ಬಳಕೆ ಮಾಡೋದನ್ನು ಕಡಿಮೆ ಮಾಡಬೇಕು ಅಂತೇಳಿ ಒಪ್ಪಂದ ಮಾಡ್ಕೋತಾರೆ. ಎಲ್ಲಪ್ಪ ಅಂದರೆ ಅದು ಕೆನಡಾ ದೇಶದ ಮ್ಯಾಂಟ್ರಿಯಾಲ್ನಲ್ಲಿ. ಇದನ್ನು ಮ್ಯಾಂಟ್ರಿಯಾಲ್ ಪ್ರೋಟೋಕಾಲ್ ಅಂತ ಕರಿತೀವಿ. ಈ ಮ್ಯಾಂಟ್ರಿಯಾಲ್ ಪ್ರೋಟೋಕಾಲ್ ಸಂಬಂಧಪಟ್ಟಿರೋದು ಓಝೋನ್ ಪದರದ ಸಂರಕ್ಷಣೆಗೋಸ್ಕರ. ಅದಕ್ಕಾಗಿ ಅವತ್ತಿನ ಹತ್ತೊಂಬತ್ತು ನೂರ ಎಂಬತ್ತೇಳು ಸೆಪ್ಟೆಂಬರ್ ಹದಿನಾರರಂದು ಏನು ಓಝೋನ್ ಪದರ ಸಂರಕ್ಷಣೆಗೋಸ್ಕರ ಇದನ್ನು ಒಪ್ಪಂದ ಮಾಡ್ಕೋತಾರಲ್ಲ, ಆ ಕಾರಣಕ್ಕಾಗಿ ಪ್ರತಿ ವರ್ಷ ಏನು ಮಾಡ್ತಾ ಮಾಡಲಾಗ್ತಾ ಇದೆಯಪ್ಪ ಅಂದರೆ ಸೆಪ್ಟೆಂಬರ್ ಹದಿನಾರರಂದ ಓಝೋನ್ ಪದರ ಸಂರಕ್ಷಣಾ ದಿನ ಅಥವಾ ಓಝೋನ್ ದಿನವಾಗಿ ಆಚರಿಸ್ತಾ ಇದೆ. ಅವತ್ತೇನು ಮಾಡ್ತಾರಪ್ಪ ಅಂದ್ರೆ ಓಝೋನ್ ಬಗ್ಗೆ ಜಾಗೃತಿ ಮೂಡಿಸ್ತಾರೆ ಜನರಲ್ಲಿ. ಅವಸಾನದ ಅಂಚಿನಲ್ಲಿರುವ ಸಸ್ಯ ಮತ್ತು ಪ್ರಾಣಿ ಸಂಕುಲಗಳ ಪರಸ್ಥಾನ ಸಂರಕ್ಷಣೆಯ ಸಂರಕ್ಷಣೆಯು ಇದರ ಮೂಲಕ ಸಾಧ್ಯ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಜರ್ಮ್ ಪ್ಲಾಸಮ್ ಬ್ಯಾಂಕ್ಗಳು ಇವುಗಳ ಮೂಲಕ ಸಾಧ್ಯ. ಅಂದರೆ ಇಲ್ಲೇನಿದೆಯಪ್ಪ ಅಂದರೆ ಅವಸಾನದ ಅಂಚಿ ಅವಸಾನದ ಅಂಚಿನಲ್ಲಿರುವ ಅಂದರೆ ಎಂಡೇಂಜರ್ಡ್ ಸ್ಪೇಸಿಯಸ್, ಅಂದರೆ ಅಳಿವಿನ ಅಂಚಿನಲ್ಲಿರುವಂಥ ಸ್ಪೇಸಿಯಸ್. ಅವು ಸಸ್ಯ ಆಗಿರ್ಬೋದು, ಪ್ರಾಣಿ ಸಂಕುಲ ಆಗಿರ್ಬೋದು. ಅವು ಪರಸ್ಥಾನ ಸಂಸ್ ಸಂರಕ್ಷಣೆಯು, ಪರಸ್ಥಾನ ಅಂದರೆ ತನ್ನ ಸ್ಥಾನ ಅಲ್ಲ, ಬೇರೆ ಸ್ಥಾನದಲ್ಲಿ ಸಂರಕ್ಷಣೆಯು ಯಾವುದರ ಮೂಲಕ ಸಾಧ್ಯ ಆಗ್ತೈತೆ ಅಂದ್ರೆ ಜರ್ಮ್ ಪ್ಲಾಸಮ್ ಬ್ಯಾಂಕ್ಗಳ ಮೂಲಕ ಸಾಧ್ಯ ಆಗ್ತೈತಿ. ಈ ರಾಷ್ಟ್ರೀಯ ಉದ್ಯಾನವನ, ವನ್ಯಜೀವಿಧಾಮ ಮತ್ತು ಜೈವಿಕ ಸಂರಕ್ಷಣಾ ವಲಯಗಳು ಏನದಾವಲ್ಲ ಅವು ಪರಸ್ಥಾನ ಅಲ್ಲ, ಅಲ್ಲೇ ಇರುವಂಥ ಸ್ವಸ್ಥಾನವು. ಅಂದರೆ ಎಲ್ಲಿ ಪ್ರಾಣಿಗಳು ಇರ್ತಾವಲ್ಲ ಅವಲ್ಲೇ ಅವುಗಳನ್ನು ಸಂರಕ್ಷಿಸೋದು, ಅವು ಸಂಸ್ ಸ್ವಸ್ಥಾನ ಆಗಿರ್ತವೆ. ಓಕೆನಾ? ನೆಕ್ಸ್ಟ್, ಅರಣ್ಯವು ಜನರಿಂದ ಮತ್ತು ಜನರಿಗಾಗಿ ಎಂಬುದು ಸಂಬಂಧಿಸಿರುವುದು. ಅರಣ್ಯವು ಜನರಿಂದ ಮತ್ತು ಜನರಿಗಾಗಿ ಎಂಬುದು ಯಾವುದಕ್ಕೆ ಸಂಬಂಧಪಟ್ಟೈತಪ್ಪ ಅಂದ್ರೆ ಸಾಮಾಜಿಕ ಅರಣ್ಯಕ್ಕೆ ಸಂಬಂಧಪಟ್ಟೈತಿ. ಜೈವಿಕ ಅಡಚಣೆ ಮತ್ತು ಮಾನವ ಮಧ್ಯಪ್ರವೇಶಿಕೆಯನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಿರುವುದು. ಎಲ್ಲಿ ಕಟ್ಟುನಿಟ್ಟಾಗಿ ನಿಷೇಧಿಸಿರೋ ನಿಷೇಧಿಸ ನಿಷೇಧಿಸಲಾಗಿದೆ ಅಂದರೆ ಮೌನ ಕಣಿವೆಯಲ್ಲಿ. ಎಲ್ಲಿ? ಮೌನ ಕಣಿವೆ. ಈ ಮೌನ ಕಣಿವೆ ಎಲ್ಲಿ ಕಂಡು ಬರ್ತೈತಪ್ಪ ಅಂದರೆ ಕೇರಳ ರಾಜ್ಯದಲ್ಲಿ ಕಂಡು ಬರ್ತೈತಿ. ಕೇರಳ ರಾಜ್ಯ. ಇದನ್ನು ಸೈಲೆಂಟ್ ವ್ಯಾಲಿ ಅಂತ ಕೂಡ ಕರಿತೀವಿ. ಏನಂತ ಕರಿತೀವಿ? Silent valley. ಸಹಜ ಸನ್ನಿವೇಶದಲ್ಲಿ ನಡೆಯುವ ಮನಪೂರ್ವಕವಾದ ಉದ್ದೇಶಪೂರಿತ ಚಟುವಟಿಕೆ ಯೋಜನೆ ಹೀಗೆಂದು ವ್ಯಾಖ್ಯಾನಿಸಿದವರು ಯಾರತ್ತೆ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಈ ಡಾಕ್ಟರ್ ವಿಲಿಯಂ ಎಚ್ ಕಿಲ್ಪಾಟ್ರಿಕ್ ಇವರು ಈ ರೀತಿಯಾಗಿ ವ್ಯಾಖ್ಯಾನವನ್ನು ನೀಡ್ತಾರೆ. ನೆಕ್ಸ್ಟ್ ನೂರ ನಲವತ್ತಾರನೇ ಪ್ರಶ್ನೆ, ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆಯ ನೀಲಿ ನಕ್ಷೆಯು ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆಯ ನೀಲಿ ನಕ್ಷೆಯು ಒಂದು ತ್ರಿ ಆಯಾಮದ ತನಿಖೆಯಾಗಿದೆ. ಯಾವ ಆಯಾಮ? ತ್ರಿ ಆಯಾಮದ ತನಿಖೆ. ಸಂಕಲನ ಮೌಲ್ಯಮಾಪನಕ್ಕೆ ಇದು ಉದಾಹರಣೆಯಾಗಿದೆ. ಯಾವುದು ಸಂಕಲನ ಮೌಲ್ಯಮಾಪನಕ್ಕೆ ಉದಾಹರಣೆಯಾಗಿದೆ ಅಂತ ನೋಡ್ತಾ ಬರೋದಾದರೆ ಒಂದು ವಾರ್ಷಿಕ ಪರೀಕ್ಷೆಗಳ ನಿರ್ವಹಣೆ. ಈ ವಾರ್ಷಿಕ ಪರೀಕ್ಷೆಗಳ ನಿರ್ವಹಣೆ ಇದು ಏನಪ್ಪ ಅಂದರೆ ಸಂಕಲನ ಮೌಲ್ಯಮಾಪನಕ್ಕೆ ಒಂದು ಉದಾಹರಣೆಯಾಗೈತಿ. ಉಳಿದಂತೆ ನೈದಾನಿಕ ಪರೀಕ್ಷೆ, ಬೋಧನಾ ಪ್ರಕ್ರಿಯೆಯಲ್ಲಿ ಪ್ರಶ್ನಿಸುವುದು, ಪ ಘಟಕ ಪರೀಕ್ಷೆಗಳನ್ನು ನಡೆಸುವುದು ಇವೆಲ್ಲವೂ ಕೂಡ ರೂಪಣಾತ್ಮಕ ರೂಪಣಾತ್ಮಕ ಮೌಲ್ಯಮಾಪನ. ಓಕೆನಾ?
ನೆಕ್ಸ್ಟ್, ಜ್ಞಾನ ವಲಯಕ್ಕೆ ಸಂಬಂಧಿಸಿದ ನಿರ್ದಿಷ್ಟವು. ಜ್ಞಾನ ವಲಯಕ್ಕೆ ಸಂಬಂಧಿಸಿದ್ದು ಯಾವುದು ಈ ಕೆಳಗಿನವುಗಳಲ್ಲಿ ಅಂತ ನೋಡ್ತಾ ಬರೋದಾದರೆ, ಆಪ್ಷನ್ ಎ ಅನುಕರಣೆ, ಆಪ್ಷನ್ ಬಿ ಸ್ವೀಕರಿಸುವಿಕೆ, ಆಪ್ಷನ್ ಸಿ ಸ್ವಾಭಾವಿಕತೆ, ಆಪ್ಷನ್ ಡಿ ವಿಶ್ಲೇಷಣೆ. ಇದಕ್ಕೆ ಸರಿಯಾದ ಉತ್ತರ ವಿಶ್ಲೇಷಣೆ. ವಿಶ್ಲೇಷಣೆಯು ಜ್ಞಾನ ವಲಯಕ್ಕೆ ಸಂಬಂಧಿಸಿದ ಒಂದು ನಿರ್ದಿಷ್ಟವಾಗಿದೆ. ನೆಕ್ಸ್ಟ್, ಮೆದುಮೂಳೆ ರೋಗ. ಮೆದುಮೂಳೆ ರೋಗ ಅಂದರೆ ಮೂಳೆಗಳು ಹೆಂಗಾಗಿರ್ತವೆ? ಮೆದುವಾಗಿರ್ತವೆ. ಆ ರೋಗವು ಮುಖ್ಯವಾಗಿ ಯಾವುದರ ಕೊರತೆಯಿಂದ ಉಂಟಾದೈತೆ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ವಿಟಮಿನ್ ಡಿ ಕೊರತೆಯಿಂದ. ವಿಟಮಿನ್ ಡಿ ಕೊರತೆಯಿಂದ ಮೆದುಮೂಳೆ ರೋಗ ಉಂಟಾದೈತೆ. ಮತ್ತು ನಾವು ಅದನ್ನು ರಿಕೆಟ್ಸ್ ಅಂತ ಕೂಡ ಕರಿತೀವಿ, ರಿಕೆಟ್ಸ್. ಓಕೆನಾ? ನೆಕ್ಸ್ಟ್, ಮೃದ್ವಂಗಿಗೆ ಉದಾಹರಣೆ. ಮೃದ್ವಂಗಿಗೆ ಈ ಕೆಳಗಿನವುಗಳಲ್ಲಿ ಯಾವುದು ಉದಾಹರಣೆ ಅಂತ ಪ್ರಶ್ನೆ ಇದೆ. ಆಪ್ಷನ್ ಎ ಚೇಳು, ಆಪ್ಷನ್ ಬಿ ಏನಿದೆ ಜಿಗಣೆ, ಮೂರನೇ ಆಪ್ಷನ್ನು ಬಸವನ ಹುಳು, ನಾಲ್ಕನೇ ಆಪ್ಷನ್ನು ನಕ್ಷತ್ರ ಮೀನು. ಇದಕ್ಕೆ ಸರಿಯಾದ ಉತ್ತರ ಬಸವನ ಹುಳು ಇದೆಯಲ್ಲ, ಇದೊಂದು ಮೃದ್ವಂಗಿಗೆ ಎಕ್ಸಾಂಪಲ್ ಆಗಿದೆ. ಓಕೆನಾ? ಇದಿಷ್ಟೇನಾಗಿತ್ತಪ್ಪ ಅಂದರೆ ಎರಡು ಸಾವಿರದ ಹದಿನೈದರ ಇ ವಿ ಎಸ್ ಪ್ರಶ್ನೆ ಪತ್ರಿಕೆ ಆಗಿತ್ತು. ಎರಡು ಸಾವಿರದ ಹದಿನೈದರ ಇ ವಿ ಎಸ್ ಪ್ರಶ್ನೆ ಪತ್ರಿಕೆ ಆಗಿತ್ತು. ಇದೇ ರೀತಿಯ ಇನ್ನಿತರ ಕ್ಲಾಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಹೆಲ್ಪ್ ಆಗ್ತಾ ಇದ್ದರೆ ಇದನ್ನು ನೀವು ಅವರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.